Hi hello welcome back to R G Tailoring class. Friends, ನಾವು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಸ್ಟಿಚಿಂಗ್ ವಿಡಿಯೋಸ್ ಯಾವುದು ಹಾಕಿಲ್ಲ. ಇವತ್ತು ನಾವು ಅಂದರೆ ಮದುವೆ ಬ್ಲೌಸ್ಗಳು ವರ್ಕ್ ಆಗಿ ಬಂದಿತ್ತು, ಹ್ಯಾಂಡ್ ಎಂಬ್ರಾಯ್ಡ್ರಿ ಮತ್ತು ಮಿಷನ್ ಎಂಬ್ರಾಯ್ಡ್ರಿ ಬ್ಲೌಸು. ನಿಮಗೂ ಏನಾದರೂ ಈ ವರ್ಕಲ್ಲಿ ಇಷ್ಟ ಆದರೆ ನೀವು ಹಾಕ್ಸ್ಕೊಬೋದು, ಎಂಬ್ರಾಯ್ಡ್ರಿ ಹಾಕ್ಸ್ಕೊಬೋದು ನಿಮ್ಮ ಬ್ಲೌಸ್ಗಳಿಗೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬ್ಲೌಸನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಸ್ಟಿಚಿಂಗ್ ಆಗಿರೋ ಬ್ಲೌಸ್ಗಳು ಸಹ ತೋರಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ನಿಮಗೆ ಬ್ಲೌಸ್ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೆಹಂಗಾ ಬ್ಲೌಸು ಸ್ಟಿಚ್ ಆಗ್ತಾ ಇತ್ತು, ಇಷ್ಟು ಸ್ಟಿಚ್ ಆಗಿತ್ತು, ಆದರೂ ಸಹಿತ ವಿಡಿಯೋದಲ್ಲಿ ಹಾಕೋಣ ಅಂದ್ಬಿಟ್ಟು ಕಟ್ ವರ್ಕ್ ಬ್ಲೌಸ್ ಡಿಸೈನು ನಿಮಗೆ ತೋರಿಸ್ತಾ ಇದ್ದೀನಲ್ವ. ಈ ಕಟ್ ವರ್ಕ್ ಬ್ಲೌಸ್ ಡಿಸೈನಿಗೆ ಫೈವ್ ಫಿಫ್ಟಿ ಅಮೌಂಟನ್ನು ತಗೊಂಡಿದ್ದೀನಿ. ಇನ್ನು ಇದು ಸ್ಟಿಚಿಂಗ್ ಆಗ್ತಾ ಇತ್ತು, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ವ. ಮತ್ತು ತುಂಬ ವೀಡಿಯೋಸ್ಗಳು ಬ್ಲೌಸ್ಗಳದೆಲ್ಲ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಎಡಿಟ್ ಮಾಡಿ ಇವತ್ತು ಹಾಕ್ಬಿಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸುಮ್ಮನೆ ಮನೇಲಿ ಇದ್ಬಿಟ್ಟು ನೀವು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನೀವು ಯೂಟ್ಯೂಬ್ ಚಾನಲ್ಲು ಹಾಗೆ ಇನ್ಸ್ಟಾ ಈ ರೀತಿ ಸೋಷಿಯಲ್ ಮೀಡಿಯಾಗಳನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಒಳ್ಳೊಳ್ಳೆ ಡಿಸೈನ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಬೋದು. ನನಗೆ ತುಂಬ ಖುಷಿಯಾಗುತ್ತೆ, ತುಂಬ ಜನ ಹೆಣ್ಮಕ್ಳು ನಾವು ಯೂಟ್ಯೂಬ್ ನೋಡಿ ಕಲ್ತ್ವಿ ಅಂತ ಹೇಳ್ತಾರೆ. ಹಾಗಾಗಿ ಯೂಟ್ಯೂಬ್ ಒಂದು ತುಂಬಾ ಉಪಯೋಗ ಆಗಿದೆ ಹೆಣ್ಮಕ್ಳಿಗಂತೂ. ಅಂದರೆ ಕೂತು ಜಾಗದಲ್ಲೇ ಇಂಥ ವಿಷಯದ ಬಗ್ಗೆ ತಿಳ್ಕೊಬೇಕು ಅಂದರೆ ಒಳ್ಳೆಯೇ ಒಂದು ಮಾಹಿತಿ ಕೊಡುತ್ತೆ. ನೋಡಿ, ಈ ರೀತಿ ಆಗಿತ್ತು ಕಟ್ವರ್ಕ್ ಬ್ಲೌಸು. ಇದು ಲೆಹಂಗಾಕ್ಕೆ ಸ್ಟಿಚ್ ಮಾಡಿಸ್ತಾ ಇರೋದು, ಸೇಮ್ ಬ್ಲೌಸ್ ಥರನೇ. ಹಾಗೆಯೇ ಈ ಬ್ಲೌಸ್ ಬಂದುಬಿಟ್ಟು ಈ ರೀತಿ ಡಿಸೈನ್ ಹಾಕ್ಸಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಬ್ಲೂ ಸ್ಯಾರಿ ಆಗಿತ್ತು. ಈ ಡಿಸೈನಿಗೆ ನಾನು ಫಸ್ಟಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ತೋರಿಸಿರೋ ಬ್ಲೌಸಿಗೆ ಮೂರುವರೆ ಸಾವಿರ ತಗೊಂಡಿದ್ದು. ಇದು ಮಿಷನ್ ಎಂಬ್ರಾಯ್ಡ್ರಿ, ಇದಕ್ಕೆ ನಾವು ತೌಸಂಡ್ ಅಂದರು, ಅಂದರೆ ಸಾವಿರ ರೂಪಾಯಿ ಅಂದರು. ನಾವು ಒಂಬೈನೂರ ಐವತ್ತು ರೂಪಾಯಿ ಕೊಟ್ಟೆ ಈ ಡಿಸೈನಿಗೆ. ಸ್ಟಿಚಿಂಗ್ ಎಲ್ಲ ಸೇರಿ ಎಕ್ಸ್ಟ್ರಾ ಆಗುತ್ತೆ. ಹಾಗೆ ಈ ಡಿಸೈನ್ ಹೇಗಿದೆ, ಸಿಂಪಲಾಗಿ ತುಂಬ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಇದು ಸ್ಕ್ರೀನ್ಶಾಟ್ ತಕ್ಕೊಂಡು ನೀವು ಎಂಬ್ರಾಯ್ಡ್ರಿ ಹಾಕ್ಸ್ಕೊಬೋದು. ತುಂಬ ಗ್ರ್ಯಾಂಡಾಗಿ ಬೇಡ ಅನ್ನೋರಿಗೆ ಈ ರೀತಿ ಸಿಂಪಲಾಗಿ ವರ್ಕ್ ಮಾಡ್ಬೋದು. ಸ್ಯಾರಿ ಕಲರು ಸಹ ಸೇಮ್ ಇತ್ತು, ಅಂದರೆ ಕಪ್ಪು ನೀಲಿಯಲ್ಲೇ ಸ್ವಲ್ಪ ಲೈಟ್ ಇತ್ತು. ನಾನು ಸ್ಯಾರಿ ಸಹ ತೋರಿಸ್ತೀನಿ ಹೇಗಿದೆ ಸ್ಯಾರಿ ಮತ್ತು ಬ್ಲೌಸ್ಗೆ ಕಾಂಬಿನೇಷನ್ ಅಂತ. ಹಾಗೆಯೇ ಇದರ ರೇಟ್ ಬಂದುಬಿಟ್ಟು ಸ್ಯಾರಿದು ಮೂರುವರೆ ಸಾವಿರ. ತುಂಬ ಚೆನ್ನಾಗಿದೆ, ಅಂದರೆ ಅಷ್ಟೊಂದು ಹೆವಿ ಇಲ್ಲ, ಸಖತ್ತಾಗಿ ಸ್ಮೂತಾಗಿ ತುಂಬ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗಾಗಿ ಈ ಬ್ಲೌಸ್ ಈ ರೀತಿ ಎಂಬ್ರಾಯ್ಡ್ರಿ ಮತ್ತು ಸ್ಟಿಚಿಂಗ್ ಆಗಿತ್ತು ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಬ್ಲೌಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ನೀವು ಟೈಲರಿಂಗ್ ಏನಾದರೂ ಕಲ್ತ್ಕೊಬೇಕು ಅಂದರೆ ನಮ್ಮ ಚಾನಲಲ್ಲಿ ಸಿಕ್ಕಾಪಟ್ಟೆ ವೀಡಿಯೋಸ್ ಇದೆ, ನೋಡ್ಕೊಳ್ಳಿ. ಇದು ಸಹ ಇನ್ನೊಂದು ಪ್ಯಾಟ್ರನ್ ಬ್ಲೌಸ್ ಹೊಲ್ದಿರೋದು, ಬ್ಯಾಕಲ್ಲಿ ಈ ರೀತಿ ಬ್ರಾಡಾಗಿ ಇಟ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡಿಸಿರೋದು. ನೋಡಿ, ಈ ರೀತಿ ಬ್ಯಾಕಲ್ಲಿ ಬಾರ್ಡರ್ ಲೈನ್ ಹಾಕಿರೋದ್ರಿಂದ ಎಂಬ್ರಾಯ್ಡ್ರಿ ಮಾಡೋಕೆ ಕಷ್ಟ ಆಗುತ್ತೆ, ಸೂಜಿ ಮುರಿಯುತ್ತೆ ಅಂತ ಎಂಬ್ರಾಯ್ಡ್ರಿ ಮಾಡೋರು ಹೇಳ್ತಾ ಇದ್ರು. ನೋಡಿ, ಇದು ಸ್ಲೀವಿನ ತುದಿಯಲ್ಲಿ ಈ ರೀತಿ ಹಾಕ್ಸಿದ್ವಿ. ಹಾಗೆಯೇ ಈಗೆಲ್ಲ ಇನ್ನು ಮದುವೆ ಫಂಕ್ಷನ್ಗಳು ಅಂತ ಹೇಳಿ ಸ್ಟಾರ್ಟ್ ಆಯಿತು. ಇನ್ನು ಯಾವ ರೀತಿ ಡಿಸೈನ್ ಹಾಕಿಸ್ಬೇಕು ನಾವು, ಹಾಗೆ ವರ್ಕ್ ಯಾವ ರೀತಿ ಹಾಕಿಸ್ಬೇಕು ಅಂತ ತುಂಬ ಜನ ಸರ್ಚ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಫುಲ್ಲು ಬ್ಲೌಸ್ ಡಿಸೈನ್ಗಳನ್ನೇ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಫ್ರಂಟಲ್ಲಿ ವಿ ಶೇಪು, ಬ್ಯಾಕಲ್ಲಿ ಬೋಟ್ ನೆಕ್ ಶೇಪ್ ಕೊಟ್ಟಿರೋದು.
ಹಾಗೆಯೇ ಬ್ಲೌಸ್ಗಳೆಲ್ಲ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದೆ ಅಂತಲೂ ಸಹ ಹೇಳಿ. ನೋಡಿ, ಇದು ಇನ್ನೊಂದು ಬ್ಲೌಸು, ಇದು ಸಿಲ್ವರ್ ಕಾಂಬಿನೇಷನಲ್ಲಿ ಬಂದಿತ್ತು, ತುಂಬ ಸಖತ್ತಾಗಿ ಬಂದಿತ್ತು. ಸಿಂಪಲಾಗಿ ಡಿಸೈನು, ಅಂದರೆ ಫೋರ್ ಫಿಫ್ಟಿಗೆಲ್ಲ ಹಾಕ್ಕೊಟ್ಟಿದ್ರು ಈ ಡಿಸೈನನ್ನು. ತುಂಬ ಸಿಂಪಲ್ಲಾಗಿ ತುಂಬ ಲುಕ್ಕಾಗಿ ಕಾಣುವಂಥ ಡಿಸೈನ್. ಇನ್ನೂ ಇದು ಫಿಟ್ಟಿಂಗೆಲ್ಲ ಆಗಬೇಕಿತ್ತು, ನಾನು ವೀಡಿಯೋಸ್ ಮಾಡಿಕೊಂಡೆ. ನೋಡಿ, ಡೋರಿಯನ್ನು ಈ ರೀತಿ ಕೊಟ್ಟಿದ್ದೀವಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ನೀವು ಎಂಬ್ರಾಯ್ಡ್ರಿ ಹಾಕ್ತೀರಾ, ಬೇರೆ ಕಡೆ ಹಾಕ್ಸ್ತೀರಾ ಅಂತ. ಇಲ್ಲ, ನಮಗೆ ಎಂಬ್ರಾಯ್ಡ್ರಿ ಮಿಷನ್ ಇದೆ, ನನಗೂ ಸ್ವಲ್ಪ ಸ್ವಲ್ಪ ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಬರುತ್ತೆ, ಆದರೂ ಸಹಿತ ನನಗೆ ಟೈಮ್ ಸಿಗೋದಿಲ್ಲ. ನಾನು ಈಗ ತುಂಬ ಬಟ್ಟೆ ಇದ್ದಾಗ ಹೊರಗಡೆ ಕೊಡ್ತೀನಿ ಹಾಕ್ಸೋಕ್ಕೆ, ಯಾಕಂದರೆ ಹೆವಿ ಆಗುತ್ತೆ ಎಂಬ್ರಾಯ್ಡ್ರಿ ಮತ್ತು ಸ್ಟಿಚಿಂಗು ಮತ್ತು ಮನೆ ಕೆಲಸ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಸೀಸನ್ ಟೈಮಲ್ಲಿ ನಾನು ಹಾಕೋದಿಲ್ಲ, ಬೇರೆಯವ್ರಿಗೆ ಕೊಡ್ತೀನಿ. ಆದರೆ ನನಗೆ ಸಣ್ಣ ಪುಟ್ಟ ಡಿಸೈನ್ಗಳಷ್ಟೇ ಬರುತ್ತೆ ನನ್ನ ಎಂಬ್ರಾಯ್ಡ್ರಿ ಮಿಷನಲ್ಲಿ. ನಾನು ಹೊರಗಡೆ ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಕೊಡ್ತೀನಿ. ನೋಡ್ತಾ ಇದ್ರಲ್ಲ, ಇದೆಲ್ಲ ಇವತ್ತೇ ಸ್ಟಿಚ್ ಆಗಿರೋ ಬ್ಲೌಸ್ಗಳು. ಸುಮ್ಮನೆ ಮನೇಲಿದ್ದು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಮನೇಲಿದ್ದು ನಾವು ಏನಾದರೂ ಒಂದು ಅಟ್ಲೀಸ್ಟ್ ನೀವು ಟೈಲರ್ಗಳನ್ನು ಪರಿಚಯ ಮಾಡಿಕೊಂಡು ಹುಕ್ಸು ರಿಂಗ್ಸು ಮಾಡಿಕೊಟ್ರೆ ಸಾಕು, ದಿನಕ್ಕೆ ಹತ್ತು ಬ್ಲೌಸ್ ಮಾಡಿಕೊಟ್ರೆ ನೂರು ರೂಪಾಯಿ ಮೇಲೇ ಕೊಡ್ತಾರೆ. ಹಾಗೆ ಸೀರೆ ಫಾಲು ಜಿಗ್ಜಾಗ್ ಹಾಕ್ಬೋದು, ಕುಚ್ಚು ಹಾಕ್ಬೋದು. ನೀವು ಮಧ್ಯಾಹ್ನ ನಂತರ ಫ್ರೀಯಾಗಿರ್ತೀರ ಅಂದರೆ ಸುಮ್ಮನೆ ಬೇಡದೇ ಇರೋ ಚಿಂತೆಗಳನ್ನು ತಲೆ ಹಾಕ್ಕೊಂಡು ಯೋಚನೆ ಮಾಡೋಕ್ಕಿಂತ ಈ ರೀತಿ ಏನಾದರೂ ಒಂದು ಆ್ಯಕ್ಟಿವ್ ಆಗಿರೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಆಗ ಸ್ವಲ್ಪ ಕೈಯಲ್ಲಿ ದುಡ್ಡು ಇರುತ್ತೆ, ಹಾಗೆ ಮಾ ತಲೆಯಲ್ಲಿ ತಲೆಬಿಸಿ ಸಹ ಇರೋದಿಲ್ಲ. ಆರಾಮಾಗಿ ನೀವು ಮನೆ ಕೆಲಸ ಮಾಡಿಕೊಂಡು ಟೈಲರಿಂಗ್ ಕಲಿತ್ರೆ ಒಂದು ಎರಡು ಬ್ಲೌಸನ್ನು ದಿನಕ್ಕೆ ಸ್ಟಿಚ್ ಮಾಡ್ಬೋದು. ಅಟ್ಲೀಸ್ಟ್ ನೀವು ಬೇರೆಯವರಿಗೆ ಸ್ಟಿಚ್ ಮಾಡಿಕೊಡದೇ ಇದ್ರೂ ನಿಮ್ಮ ಬಟ್ಟೆನ ನೀವು ಸ್ಟಿಚ್ ಮಾಡ್ಕೊಬೇಕು ಮಾಡ್ಕೊಬೋದು. ನೀವು ಬೇಕಾದರೆ ನೋಡಿ, ನಮಗೊಂದು ಟೈಮಲ್ಲಿ ಒಂದು ಟಾಪ್ ಫಿಟ್ಟಿಂಗ್ ಮಾಡೋಕ್ಕೂ ಸಹಿತ ಯಾವ ಟೈಲರು ಸಿಕ್ಕೋದಿಲ್ಲ. ಅಂಥ ಟೈಮಲ್ಲಿ ನಮ್ಮ ಮನೇಲಿ ಒಂದು ಮಿಷನ್ ಇತ್ತು ಅಂದರೆ ನಮ್ಮ ಟಾಪ್ಗಳನ್ನು ನಾವೇ ನಮಗೆ ಇಷ್ಟ ಆಗೋ ರೀತಿಯಲ್ಲಿ ಫಿಟ್ಟಿಂಗ್ ಮಾಡ್ಕೋಬೋದು. ಹಾಗೆಯೇ ಸಣ್ಣ ಪುಟ್ಟ ಲೂಸು ಟೈಟು ಆದರೆ ಬ್ಲೌಸ್ಗಳನ್ನು ಅದನ್ನು ಸಹ ಟೈಟ್ ಮಾಡ್ಕೊಳ್ಳೋಕ್ಕೆ ನಮ್ಮ ಮನೇಲಿ ಒಂದಾದರೂ ಮಿಷನ್ ಇರಲೇಬೇಕು. ಆಫ್ ಸೆಟ್ಲು ಮಿಷನ್ ಆದರೂ ಅಡ್ಡಿಲ್ಲ, ಹೈ ಸ್ಪೀಡ್ ಮಿಷನ್ ಆದರೂ ಅಡ್ಡಿಲ್ಲ, ತಗೊಳ್ಳಿ. ಹಾಗೆ ಈ ಬ್ಲೌಸ್ ಡಿಸೈನ್ ನಾನು ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಸ್ಟಿಚಿಂಗ್ ಹಾಕಿದ್ದೀನಿ, ಬ್ಯಾಕ್ ನೆಕ್ ಡಿಸೈನು. ವಿಡಿಯೋ ಬೇಕಿದ್ದರೆ ನೀವು ನೋಡ್ಕೊಬೋದು. ಹಾಗೆ ನಾನು ಸ್ಟಿಚ್ ಮಾಡಿರೋ ಬ್ಲೌಸನ್ನೆಲ್ಲದನ್ನು ಸಹಿತ ವಿಡಿಯೋ ಹಾಕ್ತಾಯಿದ್ದೀನಿ. ನೀವು ಸಹ ದಿನಕ್ಕೆ ಟೈಲರ್ಸ್ ನನ್ನ ವೀಡಿಯೋಸ್ ನೋಡ್ತಿದ್ರೆ ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನನಗೂ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನಾವು ಸಹ ಮನೆ ಕೆಲಸ ಎಲ್ಲ ಮಾಡಿಕೊಂಡು ದಿನಕ್ಕೆ ನಾಲ್ಕರಿಂದ ಐದು ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ ಅಂತ. ನೋಡಿ ಫ್ರೆಂಡ್ಸ್, ಇದು ಸಹ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರುವಂಥ ಬ್ಲೌಸು, ತುಂಬ ಸಿಂಪಲ್ ವರ್ಕು, ಎಷ್ಟು ಚೆನ್ನಾಗಿದೆ ಅಲ್ವಾ. ಈಗಂತೂ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ಗಳು ರೆಡಿಮೇಡ್ ಬ್ಲೌಸ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಫ್ರಂಟು ಬಟ್ಟೆ ಸಾಲಲ್ಲ. ಮತ್ತು ಮೊನ್ನೆ ನಮಗೊಂದು ಬ್ಲೌಸ್ ಬಂದಿತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ, ಅದು ಆನ್ಲೈನಿಂದ ತರಿಸ್ಕೊಂಡಿದ್ರು. ಅದು ಹೇಗೆ ಹಾಕಿದ್ದಾರೆ ಅಂದರೆ ಫ್ರಂಟಲ್ಲಿ ಉಲ್ಟಾ ಸೈಡು ಎಂಬ್ರಾಯ್ಡ್ರಿ ಹಾಕ್ಕೊಟ್ಬಿಟ್ಟಿದ್ದಾರೆ, ಅಂದರೆ ಸೆರಗ್ ಬರೋ ಸೈಡು ಎಂಬ್ರಾಯ್ಡ್ರಿ ಹಾಕ್ಕೊಟ್ಬಿಟ್ಟಿದ್ದಾರೆ. ಎಷ್ಟು ಪ್ರಾಬ್ಲಮ್ ಆಯಿತು ಅಂದರೆ, ಈಗ ನಮ್ಗೆ ಗೊತ್ತಿದ್ದವರೇ ಹಾಕಿದರೆ ಅದನ್ನು ಸರಿ ಮಾಡಿ ಹಾಕ್ಕೊಡಿ ಅನ್ಬೋದು. ಇದು ಆನ್ಲೈನಿಂದ ತರಿಸ್ಕೊಂಡಿದ್ದಾಗಿದ್ದರಿಂದ ಅದು ಏನು ಮಾಡೋಕ್ಕಾಗಲ್ಲ. ಫ್ರಂಟಲ್ಲಿ ಬೇರೆ ಬಟ್ಟೆ ತಂದು ಹೊಲಿಸ್ಕೊಂಡ್ರು ಫ್ರಂಟಲ್ಲಿ ಡಿಸೈನ್ ಇರಲಿಲ್ಲ.
ಎಷ್ಟು ಚೆನ್ನಾಗಿದೆ ವರ್ಕು ಅಂದರೆ ರೆಡಿಮೇಡ್ ಬ್ಲೌಸಲ್ಲಿ ಸಖತ್ತಾಗಿತ್ತು. ಆದರೆ ವರ್ಕನ್ನು ಉಲ್ಟಾ ಪಲ್ಟಾ ಹಾಕ್ಬಿಟ್ಟಿದ್ದಾರೆ. ಯಾರು ಮಾರ್ಕ್ ಮಾಡಿಕೊಡ್ತಾರೋ ಗೊತ್ತಿಲ್ಲ, ಕರೆಕ್ಟಾಗಿ ಮಾರ್ಕ್ ಮಾಡಿಕೊಡಲ್ಲ. ಈ ಫ್ರಂಟಲ್ಲಿ ಉಲ್ಟಾ ಕಡೆ ಹಾಕ್ಬಿಟ್ಟಿದ್ರು, ನೋಡಿ ತುಂಬ ಬೇಜಾರಾಯಿತು. ಈ ಎಂಬ್ರಾಯ್ಡ್ರಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಬಾಯ್.